ಸಿಂಪಲ್ ಆಗಿ ಈಸಿಯಾಗಿ ಡೈಜೆಸ್ಟ್ ಆಗುವಂಥ ಪ್ರೋಟೀನ್ ಮಾತ್ರ ಗ್ಯಾಸ್ಟ್ರಿಕ್ಕನ್ನು ಕಡಿಮೆ ಮಾಡೋದಕ್ಕೆ ಸಾಧ್ಯ. ಅದರಲ್ಲಿ ಒಂದು ಈ ಹೆಸರು ಕಾಳು. ಈ ಹೆಸರು ಕಾಳು ದೋಸೆ ಇರ್ಬೋದು, ಹೆಸರು ಕಾಳು ಹುಸ್ಲಿ ಇರ್ಬೋದು, ಹೆಸರು ಕಾಳು ಸಾರು, ರಸಮು, ಪಲ್ಯ ಇರ್ಬೋದು. ಇದು ನಿಮಗೆ ಈಸಿಯಾಗಿ ಡೈಜೆಷನ್ ಆಗುವಂತಹ ಒಂದು ಪ್ರೋಟೀನ್. ಈ ಪ್ರೋಟೀನು ನಿಮ್ಮ ಗ್ಯಾಸ್ಟ್ರೈಟಿಸ್ ತೊಂದರೆನ ನಿವಾರಣೆ ಮಾಡೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಈಗ ಇದನ್ನ ಹೇಗೆ ಮಾಡೋದು ನೋಡೋಣ ಬನ್ನಿ.
ಹೆಸರುಕಾಳಿನ ದೋಸೆಗೆ ಬೇಕಾಗುವ ಸಾಮಗ್ರಿಗಳು: ನೆನೆಸಿದಂತಹ 1 ಕಪ್ ಹೆಸರುಕಾಳು, 1 ಕಪ್ ಅಕ್ಕಿ, ರುಚಿಗೆ ತಕ್ಕಷ್ಟು ಉಪ್ಪು. ಈ ಹೆಸರುಕಾಳಿನ ದೋಸೆಗೆ ಫಸ್ಟು 1 ಕಪ್ಪಷ್ಟು ಅಕ್ಕಿಯನ್ನು ರಾತ್ರಿ ನೆನೆಸಿಟ್ಟು ಅದನ್ನು ಚೆನ್ನಾಗಿ ತೊಳೆದು ಆ ನೀರನ್ನು ಚೆಲ್ಲಿ ಉಳಿದಂಥ ಅಕ್ಕಿನ ನಾನೀಗ ಮಿಕ್ಸಿಯಲ್ಲಿ ರುಬ್ಕೊಳ್ತಾ ಇದ್ದೇನೆ. ಇದು ಅರ್ಧ ರುಬ್ಬಿರ್ಬೇಕಾದ್ರೆ ಉಳಿದಂತಹ ಈ ಹೆಸರು ಕಾಳು ಇದನ್ನು ಸಮೇತ ರಾತ್ರಿ ಹೊತ್ತು ನೆನೆಸಿಟ್ಟು ಚೆನ್ನಾಗಿ ತೊಳೆದು ನೀರನ್ನು ಚೆಲ್ಲಿದ್ದೇನೆ. ಸೊ 1 ಕಪ್ಪಷ್ಟು ನೆನೆಸಿದಂಥ ಹೆಸರು ಕಾಳನ್ನು ಈ ರುಬ್ಬಿದಂಥ ಅಕ್ಕಿಗೆ ಹಾಕೊಂಡು ಮತ್ತೆ ಮಿಕ್ಸಿಗೆ ಹಾಕೋಣ. ಇದು ದೋಸೆ ಬ್ಯಾಟರ್ ಹದಕ್ಕೆ ಬರೋಷ್ಟು ರುಬ್ಕೊಳ್ಳೋಣ ನುಣ್ಣಗೆ. ಈಗ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಚೆನ್ನಾಗಿ ಉಪ್ಪನ್ನು ಮಿಕ್ಸ್ ಮಾಡ್ಕೊಳ್ಳಿ. ದೋಸೆ ಬ್ಯಾಟರ್ ಹದಕ್ಕೆ ಬರಬೇಕು. ಒಂದು ವೇಳೆ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೋದು. ತುಂಬ ನೀರು ಮಾಡ್ಕೊಳ್ಬೇಡಿ, ಯಾಕಂದರೆ ನೀರು ದೋಸೆ ಥರ ಹುಯ್ಯೋಕ್ಕಾಗಲ್ಲ. ಇದು ಮಾಮೂಲಿ ಉದ್ದಿನ ದೋಸೆ ಯಾವ ಥರ ನಾವು ಹುಯ್ತೇವೆ ಅದೇ ಥರ ಇದನ್ನು ನಾವು ಮಾಡ್ಕೊಳ್ಬೋದು. ಈವನ್ ಸ್ಕೂಲಿಗೆ ಹೋಗ್ತಾ ಇರ್ತಕ್ಕಂಥ ಮಕ್ಕಳ ಸಮೇತ ಅರ್ಜೆಂಟಾಗಿ ತಿಂಡಿ ಮಾಡಬೇಕು ಅಂತಂದರೆ ರಾತ್ರಿ ಏನಾದರೂ ನಿಮಗೆ ಇಡ್ಲಿಗೆ, ಇದಕ್ಕೆ ದೋಸೆಗೆ ಅಥವಾ ಇನ್ನೇನಾದರೂ ತಿಂಡಿ ಮಾಡೋದಕ್ಕೆ ರೆಡಿ ಮಾಡಿಲ್ಲ ಅನ್ನೋದಾದರೆ ಇದು ಸಿಂಪಲ್ಲಾಗಿ ರಾತ್ರಿ ನೆನೆಸಿಟ್ರೆ ಆಯಿತು, ಬೆಳಗ್ಗೆ ಎದ್ದು ರುಬ್ಬಿ ನೀವು ದೋಸೆ ಹುಯ್ಕೊಟ್ರೆ ಆಯಿತು. ಸೊ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ, ಹಾಗೆ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು.
ದೋಸೆ ಅಂದ ತಕ್ಷಣ ಎಲ್ಲ ಮಕ್ಳಿಗೂ ತುಂಬಾನೇ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಈ ದೋಸೆನ ಕೂಡ ಕಲರ್ ಒಂದ್ ಸ್ವಲ್ಪ ಗ್ರೀನ್ ಬಂದರೂ ಕೂಡ ಖಂಡಿತವಾಗ್ಲೂ ಮಕ್ಳಿಗೆ ಇಷ್ಟ ಆಗೇ ಆಗುತ್ತೆ. ಅವರು ಕೂಡ ತಿನ್ನೋದಕ್ಕೂ ಖುಷಿ ಪಡ್ತಾ ಹೋಗ್ತಾರೆ. ಈ ಗ್ಯಾಸ್ಟ್ರಿಕ್ ಅನ್ನುವಂತಹ ಸಮಸ್ಯೆ ಅಂದ್ರೆ ಪಿತ್ತ ಹೆಚ್ಚಾಗಿ ಬರುವಂಥದ್ದು, ಇದರಲ್ಲಿ ವಾತನೂ ಸೇರ್ಕೊಳ್ಳುತ್ತೆ. ಸೊ ವಾತ ಪಿತ್ತ ಅಂತಾನೆ ಅನ್ಬೋದು. ನಾವು ಅದನ್ನ ಸಮಸ್ಯೆ ಪರಿಹಾರ ಮಾಡಿಲ್ಲ ಅಂತಂದ್ರೆ ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಾಗೆ ಸಾಕಷ್ಟು ಬೇರೆ ಬೇರೆ ರೀತಿಯ ಕಾಯಿಲೆಗಳು, ಅಂದ್ರೆ ಹೃದಯ ಸಂಬಂಧ ಕಾಯಿಲೆಗಳಿರ್ಬೋದು, ಇಲ್ಲ ಅಂತಂದ್ರೆ IBS ಆ ಥರ ಎಲ್ಲ ಬರೋದ್ರ ಜೊತೆಗೆ ಈ ಪೈಲ್ಸ್ ಅಥವಾ ಮೊಳೆ ರೋಗ ಅಂತ ಏನ್ ಹೇಳ್ತೀವಿ ಅದಕ್ಕೆ ಕಾರಣ ಕೂಡ ಗ್ಯಾಸ್ಟ್ರಿಕ್. ಯಾರಿಗೆ ಪೈಲ್ಸ್ ಬಂದಿರಲಿ, ಅವ್ರಿಗೆ ಯಾರನ್ನ ಬೇಕಿದ್ರು ಅಂದ್ರೆ ನಿಮ್ಗಿದ್ರು ಕೂಡ ಗಮನಿಸಿ, ಇಲ್ಲ ಇರೋರನ್ನ ಕೇಳಿ ನೋಡಿ, ಅವ್ರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಮೊದಲು ಬಂದು ನಂತರನೇ ಪೈಲ್ಸ್ ಬಂದಿರುತ್ತೆ, ಹಾಗೆ ಅದು ಬಂದಿರೋದಿಲ್ಲ. ಸೊ ಹಾಗಾಗಿ ಪೈಲ್ಸ್ ಅನ್ನೋದನ್ನ ಕೂಡ ನೀವು ತಡಿಬೇಕು ಅನ್ನೋದಾದ್ರೆ ಗ್ಯಾಸ್ಟ್ರಿಕ್ ಅನ್ನು ಕೂಡ ತಡೆಯೋದು ಬಹಳ ಮುಖ್ಯ ಆಗುತ್ತೆ.
ತವಾ ಕಾದಿದೆ, ಇವಾಗ ದೋಸೆ ಹುಯ್ಯೋಣ.
ನಮ್ಮಲ್ಲಿ ಯಾವುದೇ ಒಂದಾಗ್ಲಿ, ಈಗ ಹೇಳ್ದಾಗೆ ಪೊಂಗಲು ಅಕ್ಕಿ ಹೆಸರುಬೇಳೆ, ಬಿಸಿಬೇಳೆಬಾತು ಅಕ್ಕಿ ತೊಗರಿಬೇಳೆ, ಏನು ಬೇಡ ಅನ್ನ ಸಾರು, ಬೇಳೆ ಸಾರು, ಹೆಸರು ಬೇಳೆನೋ ತೊಗರಿ ಬೇಳೆನೋ ಸಾರು, ಇಡ್ಲಿ ದೋಸೆ ಅಕ್ಕಿ ಉದ್ದಿನ ಬೇಳೆ, ಈ ದೋಸೆ ಅಕ್ಕಿ ಹೆಸರು ಕಾಳು, ಎಲ್ಲದರಲ್ಲೂ ಕಾಳು ಮತ್ತೆ ಅಕ್ಕಿ ಅಂದ್ರೆ ಧಾನ್ಯ ಮತ್ತೆ ಈ ಪಲ್ಸಸ್ ಅಂತ ಹೇಳ್ತೀವಿ, ಸೀರಿಯಲ್ಸ್ ಪಲ್ಸಸ್ ಮಿಕ್ಸ್ ಆಗಿ ಇರುವಂಥದ್ದೇ ನಮ್ಮ ಆಹಾರಗಳಲ್ವಾ. ಅದಿಲ್ಲ ಅನ್ನೋದಾದ್ರೆ ಅವಲಕ್ಕಿ, ಚಿತ್ರಾನ್ನ, ಒಗ್ಗರಣೆಗೆ ಹಾಕಿರ್ತೀವಿ ಕಡಲೆಬೇಳೆ ಅಥವಾ ಉದ್ದಿನ ಬೇಳೆ. ನಮಗೆ ಬೇಕಾಗಿರುವಷ್ಟು ಪ್ರೋಟೀನ್ ಇದರಲ್ಲಿ ಚೆನ್ನಾಗೇ ಸಿಗ್ತಾ ಹೋಗುತ್ತೆ. ಹೆಚ್ಚು ಪ್ರೋಟೀನ್ ತಗೋಬೇಕು ಅಂತ ಹೋಗಿ ಬೇರೆ ರೀತಿಯಾದಂತಹ ಕಾಯಿಲೆಗಳು ಬರೆಸ್ಕೋಬೇಡಿ
ಈ ದೋಸೆನಲ್ಲಿ ಪ್ರೋಟೀನ್ ಇದೆ ಅನ್ನೋದಾದ್ರೆ ದೋಸೆನಂತೂ ನಾವು ಯಾವತ್ತೂ ಬರೀ ತಿನ್ನೋದಿಲ್ಲ ಅಲ್ವಾ, ಚಟ್ನಿ ಜೊತೆನೋ ಸಾಂಬಾರ್ ಜೊತೆನೋ ತಿಂತೀವಿ. ಸೊ ಯಾಕೆ ಅಂತಂದ್ರೆ ಇನ್ನೇನು ನಮಗೆ ಅದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಏನು ಬೇಕು ತರಕಾರಿಲಿ ಇರ್ತಕ್ಕಂಥದ್ದು ಅದು ಸಮೇತ ಅದ್ರಲ್ಲಿ ಸಿಗ್ತಾ ಹೋಗುತ್ತೆ. ಹಾಗಾಗಿ ಈ ಕಾಂಬಿನೇಷನ್ ಇರ್ತಕ್ಕಂಥದ್ದು ಇಡ್ಲಿ ವಡೆ ಸಾಂಬಾರ್ ಇರ್ಬೋದು, ದೋಸೆ ಪಲ್ಯ ಚಟ್ನಿ ಇರ್ಬೋದು, ಇದೆಲ್ಲ ಕಾಂಬಿನೇಷನ್ ಮಾಡಿರೋದೇ ನಮಗೆ ದೇಹಕ್ಕೆ ಬೇಕಾಗಿರುವಂಥ ಎಲ್ಲ ನ್ಯೂಟ್ರಿಯೆಂಟ್ಗಳು ಒಂದೇ ಪ್ಲೇಟ್ನಲ್ಲಿ ಸಿಗಲಿ ಅಂತ
ಅಲ್ವಾ. ಇದೇ ಹೋಲ್ ಡಯಟ್ ಆಯ್ತು. ಈಗ ನಾವೇನ್ ಹೇಳ್ತೀವಿ ಪ್ಲೇಟ್ ಡಯಟ್, ಹೋಲ್ ಡಯಟ್ ಅನ್ನೋದು ಪ್ರತಿಯೊಂದು ನಮ್ಗೆ ಇದ್ರಲ್ಲೇ ಸಿಗ್ತಾ ಹೋಗುತ್ತೆ.
ಹೌದು.
ಎಲ್ಲಿಂದನೋ ಯಾವಾಗೋ ಒಂದು ಬಂದಿರೋಂಥ ಯಾವುದೋ ಒಂದು concept, YouTube concept, WhatsApp concept, ಮತ್ತೊಂದು ಯಾವುದೋ ಖಂಡಿತ ಬೇಡ. ನಮ್ಮ ಪೂರ್ವಜರು ನಮಗೆ ಅಂತ ಕೊಟ್ಟಿರುವಂತಹ ಉಡುಗೊರೆ ಇದು. ಇದನ್ನ ನಾವು ಫಾಲೋ ಮಾಡ್ತಾ ಹೋಗೋಣ, ಖಂಡಿತವಾಗ್ಲೂ ನಮ್ಮ ಕಾಯಿಲೆಯಿಂದನೂ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ.
ಉದ್ದಿನ ದೋಸೆ ತಿಂದು ಗ್ಯಾಸ್ಟ್ರೈಟಿಸ್ ಸಮಸ್ಯೆ ಬರುತ್ತೆ ಅಥವಾ ಹೊಟ್ಟೆ ಉರಿ ಸಮಸ್ಯೆ ಬರುತ್ತೆ ಅನ್ನೋರಿಗೆ ಆಲ್ಟರ್ನೇಟಿವ್ ಆಗಿ ಇವತ್ತು ಹೆಸರು ಕಾಳಿನ ದೋಸೆಯನ್ನು ನಾವು ತೋರಿಸ್ಕೊಟ್ಟಿದ್ದೇವೆ. ಇದನ್ನು ಮನೇಲಿ ಟ್ರೈ ಮಾಡಿ, ಖಂಡಿತ ರುಚಿನೂ ಚೆನ್ನಾಗಿರುತ್ತೆ, ಜೀರ್ಣಶಕ್ತಿಗೂ ಹೆಲ್ಪ್ ಆಗುತ್ತೆ, ಹಾಗೆ ನಿಮ್ಮ ಗ್ಯಾಸ್ಟ್ರಿಕ್ ಸಿಂಪ್ಟಮ್ ಖಂಡಿತ ಜಾಸ್ತಿ ಆಗೋದಿಲ್ಲ.
ಗರಿ ಗರಿಯಾಗಿ ಹಸಿರು ಕೆಂಪಾಗಿ ನೋಡಕ್ಕೂ ಚೆನ್ನಾಗಿದೆ, ತಿನ್ನೋದಕ್ಕೂ ಕೂಡ ಖಂಡಿತವಾಗ್ಲೂ ರುಚಿಯಾಗಿರುತ್ತೆ.